ಅದೇ ಗೊತ್ತಲ್ಲ ಮೊದಲು ಎರಡು ಬಾರಿ ನರೇಂದ್ರ ಅವರಿಗೆ ಒಂದು ಬಹುಮತ ಇತ್ತು ಸ್ವಂತ ಬಲದಿಂದ ಬಿ ಜೆ ಪಿಯವರು ನಮ್ದೇನು ಮ್ಯಾಜಿಕ್ ಫಿಗರ್ ಇದೆ ಎರಡು ನೂರ ದಾಟಿದ್ರು ದಾಖಲಿದವರು ಮುನ್ನೂರ ಮೂರು ನೂರು ಸೀಟ್ಗಾರ ಮಸಾಲ ಈಗ ನರೇಂದ್ರ ಮೋದಿಯವರು ಭಾಳಷ್ಟು ದುರ್ಬಲ್ಕೊಂಡಿದ್ದಾರೆ ಯಾಕಂದ್ರೆ ಅವರು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವ್ರ ಮೇಲೆ ಅವಲಂಬಿತ ಆಗಿದ್ದಾರೆ ಭಾಳಷ್ಟು ಯಾವಾಗ ಏನು ಬೇಕಾದ ಮುಂದೆ ಯಾವಾಗ ಪಾರ್ಲಿಮೆಂಟ್ ಚುನಾವಣೆನೂ ಕೂಡ ಇದೇನು ಐದು ವರ್ಷ ಅಂತ ಅಂಥೇಳಿ ಬಹುಶಃ ಯಾರು ಕೂಡ ವಿಶ್ವಾಸ ಇಟ್ಟಿಲ್ಲ ಯಾಕಂದ್ರೆ ತಮ್ಮ ನೋಡಿದಿರಿ ವಿಶೇಷವಾಗಿ ನಮ್ಮ ಬಿಹಾರದ ಮುಖಂಡರು ಇವತ್ತು ನಿತೀಶ್ ಕುಮಾರ್ ಅವರು ಯಾವಾಗ ಯಾವಾಗ ಅವರೇನೋ ಐದು ನಿಮ್ಗೆ ಮುಂಚೆ ಕೂಡ ಚಾರ್ಜ್ ಮಾಡಲಿಲ್ಲ ಪಂಟಿಗೂಡ ಯಾಕೆ ಹೀಗಾಗಿ ಯಾವಾಗ ಬೇಕಾದ ಏನು ಬೇಕಾದ ನಾನು ಹೇಳಿದೆ ಹಿಂದೆ ಮಹಾರಾಷ್ಟ್ರದಲ್ಲಿ ನೋಡಿ ಹೇಗಾಗ್ತದೆ ಅಂತ ಹೇಳಿ ಶಿಂದೆ ಸಲ ಹೇಳಿದಾಗ ನೆನಪಿದೆ ನನ್ಗೆ ಶಿಂದೆ ಹೇಳಿದಾಗ ಕರ್ನಾಟಕದ ಸರ್ಕಾರವನ್ನ ನಾವು ಬದಾಯಿಸ್ತೀವಿ ಅಂತ ಹೇಳಿದಾಗ ನಾನು ಹೇಳಿದೆ ಮೊದಲು ಅವ್ರದೇ ಕಷ್ಟ ಇದೆ ಯಾಕಂದ್ರೆ ಉದ್ಧವ್ ಠಾಕ್ರೆಗೆ ಮತ್ತು ಶರದ್ ಪವಾರ್ಗೆ ಬಹಳ ಸಹಾನುಭೂತಿ ಇದೆ ಜನರ ಕಡೆ ಆಗಿದೆ ಅಂತ ಹೇಳಿ ಸತ್ಯ ಈಗ ಅದನ್ನು ಕೂಡ ಹೇಳಿದೆ ಅವನು ಎರಡುನೂರ ಮಾರ್ ಸಲ ಮುನ್ನೂರ ಮೂರು ಸೀಟನ್ನು ಕಲಿಸಿದ್ರು ಈ ಸಲ ಅಷ್ಟು ಸೀಟ್ ಬರಲಿಕ್ಕೆ ಸಾಧ್ಯ ಇಲ್ಲ ಯು ಪಿ ಎಲ್ ಕನಿಷ್ಠ ಪಕ್ಷ ಇಪ್ಪತ್ತು ಸೀಟ್ ಕಳ್ಕೋತಾರೆ ರಾಜಸ್ಥಾನದಲ್ಲಿ ಹತ್ತು ಸೀಟ್ ಕರ್ಕೊಳ್ತಾರೆ ಮಹಾರಾಷ್ಟ್ರದಲ್ಲಿ ಹದಿನೈದು ಇಪ್ಪತ್ತು ಸೀಟ್ ಕಟ್ಕೊತಾರೆ ನಾ ಈಗ ಮಾತ್ರ ಹೇಳಿದ್ದೆ ಸುಮಾರು ಎರಡು ನೂರ ನಲವತ್ತು ಪಾಠದಲ್ಲ ಅಂತ ಹೇಳಿ ಸತ್ಯ ಆಗಿದೆ